ಭಾಳ ಚಂದ ಇಲ್ಲಿವರೆಗೆ ಭಾಳ ಸುಂದರವಾಗಿ ಪುರಾಣವನ್ನು ಕೇಳಿದಿರಿ. ನಾನು ಮೂರ್ನಾಲ್ಕು ಸಲ ಬಂದಿದ್ದೀನಿ. ನಿನ್ನೆ ಉಡಿ ತುಂಬೋ ಕಾರ್ಯಕ್ರಮ ಇತ್ತು. ನಾವು ಕಲಬುರಗಿಯಿಂದ ಬರೋಕೆ ಲೇಟ್ ಆಯಿತು, ಬರೋದ್ರೊಳಗೆ ಮಳೆ ಚಾಲು ಆಯಿತು, ಬರೋಕ್ಕಾಗಲಿಲ್ಲ. ಆದರೂ ಇವತ್ತು ನಮ್ಮ ದೊಡ್ಡಪ್ಪ ಕೊಟ್ರು ನಾವು ಕೂಡ ಈ ಕಾರ್ಯಕ್ರಮ ಬಂದು, ಈ ಕಾರ್ಯಕ್ರಮ ನಾಳೆಗೆ ಮತ್ತೆ ಸುಂದರವಾದಂಥ ಕಾರ್ಯಕ್ರಮ ನಡೆದು ಬರ್ತದೆ. ರೇವಣಸಿದ್ಧರ ಪುರಾಣವನ್ನು ಕೇಳಿದಿರಿ. ಇಷ್ಟು ವಿಶಾಲವಾದಂಥ ಜಾಗದೊಳಗೆ ಯಾರ ಪುಣ್ಯ ಅಂತ ಕೇಳಿದ್ರೆ ದೊಡ್ಡಪ್ಪಗೌಡರ ಪುಣ್ಯ ಇದು. ಯಾಕಂತ ಕೇಳಿದ್ರೆ ಅವರು ಶಾಸಕರಿದ್ದಾಗ ಅಲ್ಲೆಲ್ಲ ಊರಾಗ ನೀರು ಬಸಿತಿದ್ದು, ಊರಾಗ ಎಲ್ಲ ಮನ್ಯಾಗ ನೀರು ಬರ್ತಿದ್ದು, ರಸ್ತಾದಾಗ ನೀರು ಬರ್ತಿದ್ದು, ಎಲ್ಲ ಬಹಳ ಕಷ್ಟಪಟ್ರಿ ನೀವೆಲ್ಲ. ಒಂದು ಅದು ನಮ್ಮ ದೊಡ್ಡಪ್ಪಗೌಡ ಪಾಟೀಲ್ ಅವರು, ಸನ್ಮಾನ್ಯ ಶ್ರೀ ಯಡಿಯೂರಪ್ಪರು ಮುಖ್ಯಮಂತ್ರಿಯವರಿದ್ದರು. ಆವಾಗ ಈ ಟೈಮ್ದಾಗ ಅಲಾಟ್ಮೆಂಟ್ ಮಾಡಿ ಎಲ್ಲರಿಗೆ ಮನೆಗಳನ್ನು ಹಂಚಿರ್ತಕ್ಕಂಥ ಶ್ರೇಯಸ್ಸು ನಮ್ಮ ದೊಡ್ಡಪ್ಪಗೌಡ ಪಾಟೀಲ್ ಅವರಿಗೆ ಸಲ್ತದೆ ಅನ್ನುವಂಥ ಮಾತು ಹೇಳಿ, ಎಲ್ಲ ಸರಳ ಸಂಪನ್ನರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಧಾರ್ಮಿಕದೊಳಗೆ ಎಲ್ಲ ಜಾತಿ ಧರ್ಮವನ್ನು ಅನ್ನದೇ ಎಲ್ಲರಿಗೂ ಸಮಾನವಾದಂಥ ತಮ್ಮ ವಿಚಾರಗಳನ್ನು, ತಮ್ಮ ಅನಿಸಿಕೆಗಳನ್ನು ಎಲ್ಲರಲ್ಲಿ ಹಂಚಿಕೊಳ್ತಕ್ಕಂಥ ದೊಡ್ಡಪ್ಪಗೌಡ ಪಾಟೀಲ್ ಅವರು ಬಂದು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ರೇವಣಸಿದ್ಧರು ಯಾರು ಅನ್ನೋದ್ರ ಬಗ್ಗೆ ನಮ್ಮ ಗುರು ಪೂಜಾರಿ ಹೇಳಿದರು. 1400 ವರ್ಷ ಬಾಳಿ, 700 ವರ್ಷ ಜಗತ್ತು ಸಂಚಾರ ಮಾಡಿ, 700 ವರ್ಷ ಗುಪ್ತದೊಳಗಿದ್ದು ಲಿಂಗವನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ಪ್ರತಿಯೊಂದು ಹಳ್ಳಿಗಳಿಗೆ ವೀರಶೈವ ಮಠಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥ, ಅಗಸ್ತ್ಯ ಮಹರ್ಷಿಗಳಿಗೆ ಸಿದ್ಧಾಂತ ಶಿಖಾಮಣಿಯನ್ನು ಬೋಧಿಸಿರ್ತಕ್ಕಂಥ ರೇವಣಸಿದ್ಧರ ಒಂದು ಕ್ಷೇತ್ರ ಪುರಾಣದ ಒಂದು ನೀವೆಲ್ಲ ಕೇಳಿದಿರಿ. ಆ ಪುರಾಣದ ಮಹಿಮೆಯನ್ನು ನೀವೆಲ್ಲ ಕಲ್ತಿದ್ದೀರಿ ಅಂತ ಭಾವಿಸ್ಕೊಂಡು ನಿಮ್ಮ ಪಕ್ಕದಲ್ಲೇ ಇರ್ತಕ್ಕಂಥ ಕಡಕೋಳ ಮಡಿವಾಳಪ್ಪನ ಹಾಡುಗಳನ್ನು ಹಾಡ್ಕೊಂತ ನಿಮ್ಮ ಜೀವನವನ್ನು ಪಾವನ ಮಾಡಿಕೊಡ್ತಕ್ಕ ಮಡಿವಾಳಪ್ಪನ ವಿಚಾರಗಳು, ಅವನ ಕಥೆಗಳು, ಅವನ ಪವಾಡಗಳು ನೀವು ಅವಾಗ ಅವಾಗ ಹಂಗೆ ಮಲಕ್ ಹಾಕೋತ ಇರ್ತೀರಿ. ಏನಾರ ಮಾತು ಬಂತು ಅಂದ್ರೆ ಹಳ್ಳಿನ ಹುಡುಗರು ಸುದ್ದಕ್ಕೆ, ರೈತರ ಸುದ್ದಕ್ಕೆ, ಹೆಣ್ಮಕ್ಳು ಸುದ್ದಕ್ಕೆ ಕಡಕೋಳ ಮುತ್ತೆ ಹಿಂಗೆ ಹೇಳ್ಯಾನ ನೋಡು, ಕಡಕೋಳ ಮುತ್ತೆ ಹಂಗೆ ಹೇಳ್ಯಾನ ನೋಡು ಅನ್ನುವಂಥ ಒಂದು ವಾಡಿಕೆ ಈ ಭಾಗ ಅಲ್ಲ, ಇಡೀ ನಮ್ಮ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗದೊಳಗೆ ಮಡಿವಾಳಪ್ಪನ ವಿಚಾರಗಳು ಪ್ರಚಲಿತ. ಪ್ರತಿಯೊಂದು ಪುರಾಣ ಎಲ್ಲೇ ಭಜನಾ ನಡೆದದಂದ್ರೆ, ಎಲ್ಲಿ ದೀಪ ಹಚ್ಚದಲ್ಲಿ, ಎಲ್ಲಿ ಗುಡಿ ಅದ, ಎಲ್ಲಿ ಭಜನಾ ನಡೆದದ, ಎಲ್ಲಿ ಪುರಾಣ ನಡೆದದ ಅಂದ್ರೆ ಕಡಕೋಳ ಮಡಿವಾಳಪ್ಪ ಒಂದು ಸಲ ಬಂದು ಹೋತಾನೆ. ಒಂದು ಸಲಾರ ಬಂದು ಹೋಗ್ಬೇಕವ, ಒಂದು ಹಾಡು ಹಾಡ್ಬೇಕು ಗವಾಯಿಗಳು. ಅಂಥ ಒಂದು ಜಗತ್ತಿಗೆ ಸಾರಿರ್ತಕ್ಕಂಥ ಮಡಿವಾಳಪ್ಪನ ಕ್ಷೇತ್ರದ ಬಾಜುದಲ್ಲಿ ನೀವೆಲ್ಲ ಇದ್ದೀರಿ ಅಂದ್ರೆ ಕಡ್ಕೊಳ್ದವರೇ ನೀವು ಎಲ್ಲ ಪ್ರತಿಯೊಂದು ಕಾರ್ಯದೊಳಗೆ ನೀವೆಲ್ಲ ಶಕಾಪುರ ಭಕ್ತರು ನೀವು ಕಡ್ಕೊಳದೊಳಗೆ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಪಾಲುಗಾರಿಕೆ ಅದ, ಪಾಲಾದ ಕಡಕೋಳ ಮಠದೊಳಗೆ. ಹಂಗೆ ನೀವೆಲ್ಲ ಬೆಳೆದು ಬಂದವರಿದ್ದೀರಿ. ನೀವೆಲ್ಲ ಪ್ರತಿಯೊಂದು ದಾಸೋಹ ನಡೆದ್ರೆ, ಕಡಕೋಳ ಜಾತ್ರೆ ನಡೆದ್ರೆ ನೀವೆಲ್ಲ ಬೆನ್ನು ತಟ್ಟಿ ಟೊಂಕ ಕಟ್ಟಿ ನಿಂತು ಕೆಲಸ ಮಾಡುವಂಥ ಸದ್ಭಕ್ತರು ನೀವೆಲ್ಲ ಇದ್ದೀರಿ ಅಂತ ಭಾವಿಸ್ಕೊಂಡು ಭಾಳ ಮುಗ್ಧ ಮಂದಿ ನೀವು. ಪೂಜಾರಿಗಳು ಅಂದ್ರೆ, ಕುರುಬ ಸಮಾಜ ಅಂದ್ರೆ ನಂಬಿಗಿಸ್ತ ಜನ, ನಂಬಿಕೆಯನ್ನು ದ್ರೋಹ ಮಾಡುವಂಥ ಜನಾಂಗ ಅಲ್ಲ ನೀವು.
ಮೊದಲ ಏನೇ ಒಂದು ಶುಭ ಕಾರ್ಯ ನಡೆದ್ರೆ, ಯಾವುದೇ ಒಂದು ಸಮಾರಂಭ ನಡೆದ್ರೆ ಪೂಜಾರಿ ಮಂದಿ ಕರೀರಿ, ಅವರಿಂದ ಒಂದಿಷ್ಟು ಅಲ್ಲಿ ಏನೇ ಒಂದು ಸಂತರ್ಪಣೆ ಆಗಬೇಕು, ಒಂದು ಕಾರ್ಯ ನಡಿಬೇಕು ಅನ್ನುವಂಥ ಭಾವ ಇನ್ನೂ ಉಳಿದಿದೆ. ಯಾವುದರ ದೇವ್ರು ಹೇಳೋದಾಗಲಿ, ಒಂದು ಪಲ್ಲಕ್ಕಿ ಒಳಗೆ ಮೆರವಣಿಗೆ ಆಗಲಿ, ಇನ್ನೂ ನಿಮ್ಮ ಮ್ಯಾಲೆ ನಂಬಿಕೆ ಇಟ್ಕೊಂಡು ಜನ ಅದಾರೇನ? ನಂಬಿಗಿಸ್ತ ಜನ, ನಂಬಿಕೆ ಕಳ್ಕೊಂಡವರು ಜನ ಬಹಳ ಅದಾರ ಅಂದ್ರೂ ಕೂಡ ನಿಮ್ಮ ಮೇಲೆ ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಇವತ್ತು ಮಠಗಳು ಮಾನ್ಯಗಳ ಮೇಲೆ ಇರ್ತಕ್ಕಂಥ ನಂಬಿಕೆ ಇವತ್ತು ಪೂಜಾರಿ ಜನಗಳ ಮೇಲೆ ಇರ್ತಕ್ಕಂಥ ನಂಬಿಕೆ ಅದ. ಆ ನಂಬಿಕೆಯನ್ನು ಉಳಿಸ್ಕೊಂಡು ಬಂದಂಥ ಜನ ನೀವು. ಸಣ್ಣ ಊರಿದ್ರು ಕೂಡ ಇಲ್ಲಿ ಹಿಂದೂ ಮುಸ್ಲಿಮ ಒಂದು ದಿನ ಜಗಳಾಡಿದ್ದು ನೋಡಿಲ್ಲ ನಾವು. ನಾನು ಸುಮಾರು 30 ವರ್ಷ ಮೇಲಾಯಿತು ಮಠಕ್ಕೆ ಬಂದು, ಒಂದೇ ದಿನ ಇಲ್ಲಿ ಸಮಾಜ ಘರ್ಷಣೆ ಇಲ್ಲ. ಎಲ್ಲ ಜನಾಂಗ ಕೂಡಿ ಬಾಳುವಂಥ ಸಣ್ಣ ಊರ, ಎಲ್ಲರೂ ತಂದೆ ತಾಯಿ ಬಂಧು ಬಳಗ ಅಣ್ಣ ತಮ್ಮರಾಗಿ ಬಾಳುವಂಥ ಜನಾಂಗ ಇದ್ದೀರಿ ನೀವು. ಭಾಳ ಸುಂದರವಾದಂಥ ಈ ಗ್ರಾಮ ಸಣ್ಣದಿದ್ದರೂ ಕೂಡ ಭಾಳ ನಂಬಿಕೆ ಜನಾಂಗ ಅಂತ ಭಾವಿಸ್ಕೊಂಡು ಭಾಳ ಸುಂದರವಾದ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದ್ರಿ. ಪ್ರತಿ ವರ್ಷ ಪುರಾಣ ಪುಣ್ಯಕಥೆಗಳು ಮಾಡೋದ್ರಿಂದ ಸಮಾಜಕ್ಕೊಂದು ಒಳ್ಳೆಯ ಸಂದೇಶವನ್ನು ಕೊಡಲಿಕ್ಕೆ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲರಿಗೆ ಮಳೆ, ನಮ್ಮ ದೊಡ್ಡಪ್ಪ ಹೇಳಿದರು ಮಳೆ ಬೇಗ ಬೇಗ ಬಂದದ ಅಂತ. ಆವಾಗ ರೋಣಿ ಮಳಿನೇ ಬರ್ತಿತ್ತು. ಈಗ ಯಾರು ದವಸ ಧಾನ್ಯಗಳು ಸಿರಿಧಾನ್ಯ ಅಂತ ಮಾಡ್ಯಾರ ಈಗ. ಅವಾಗ ಸಿರಿಧಾನ್ಯ ಯಾರು ಕೇಳ್ತಿದ್ದಿಲ್ಲ. ಅವಾಗ ನವಣಿ ಯಾರು ಬಡವರು ನವಣಿ ಉಣ್ತಿದ್ರು, ಶಾವಿ ನವಣಿ ಬಡವರು ಉಣ್ತಿದ್ರು. ಈಗ ಶ್ರೀಮಂತರು ಉಳಕತ್ತಾರ ಅದು ಸಿರಿಧಾನ್ಯ ಅಂತದು. ಅವಾಗೆಲ್ಲ ದನಗಳಿಗೆ ಇಡ್ತಿದ್ರು, ದನಕ್ಕ ದನ ತಿಂತಿದ್ದಿಲ್ಲ ಅವಾಗ. ಈಗೆಲ್ಲ ಪಾಕೆಟ್ ಮಾಡಿ ನಾ ತುಮಕೂರ್ದಾಗ ಒಬ್ಬ ಭಕ್ತನ ಅಂಗಡಿ ಒಳಗೆ ಹೋಗಿದ್ದೆ, ಸಿರಿಧಾನ್ಯ ಅಂತ ಬರ್ದಿದ್ದ. ಅವು ಎಲ್ಲ ನವಣಿ ಎಲ್ಲ ಮ್ಯಾಲಿನ ಸೊಟ್ಟಿ ತೆಗೆದು ಪಾಕೆಟ್ದಾಗ ಇಟ್ಟಿದ್ದ. ಒಂದು ಸಣ್ಣ ಪಾಕೆಟ್ ಪಾವು ಕೆಜಿ ಇತ್ತದು. ಇದಕ್ಕೆ ಎಷ್ಟಪ್ಪ ಅಂದ್ರೆ 300 ರೂಪಾಯಿ ಹೇಳ್ದ, 300 ರೂಪಾಯಿ. ಅವಾಗ 10 ರೂಪಾಯಿ ಕಿಲೋ ಸೇರ್ ಮಾರ್ಯಾರ. ಅಂಥ ಸಿರಿಧಾನ್ಯ ಕೂಡ ಇವತ್ತ ಮಳಿ ಭಾಳ ಕಡಿಮೆ ಆಗ್ಯದ. ಮಳಿ ನೋಡ್ರಿ, ಅವಾಗ ಈಗ ಎರಡೆರಡು ತಿಂಗಳ ಒಂದೊಂದು ತಿಂಗಳ ಲೇಟಾಗಿ ಮಳಿ ಬರಾಕತ್ತದ. ಈಗ ಮಳಿ ದೌಡ್ ಬಂದದ ಅಂದ್ರೆ ಅಚ್ಚರಿ ಅನ್ಸದ ಮಂದಿಗೆ, ಯಾಕೋ ಮಳಿ ದೌಡ್ ಹೊಂಟದ ಅಂದ್ ನಮ್ಗೆ ರಾಟಿ ಬಿದ್ದದ ಹಂಗ. ಎರಡೆರಡು ತಿಂಗಳ ಒಂದೊಂದು ತಿಂಗಳ ನೀರು ಮಳಿ ಕಡಿಮೆ ಬಂದದಲ್ಲ ಲೇಟ್, ಎರಡೇ ತಿಂಗಳ ಮಳಿ ನಮ್ಗೆ ಅದು ಯಾಕೆ ದೌಡ್ ಬರಾಕತ್ತದಂತ ಮಂದಿಗೆ ಆಲೋಚನೆ ಮಾಡಾಕತ್ತಾರ. ಮಳಿ ಬರಬೇಕು, ಎಲ್ಲ ದವಸ ಧಾನ್ಯ ಬೆಳಿಬೇಕು. ನಾವು ಹೆಸರು ಬೆಳಿಲಾರ್ದು. ನಾನು ಮಠಕ್ಕೆ ಬಂದ ಮೇಳಕ್ಕೆ 25 ಚೀಲ 30 ಚೀಲ ಹೆಸರು ಬೆಳೆದೀನಿ. 25 ವರ್ಷ ಆಯ್ತು ಒಂದು ಕಾಳು ಹೆಸರು ಬೆಳೆದಿಲ್ಲ ನಾನು. ನಮ್ಮ ಜಾತ್ರೆಗೆ ಕಾಂಡಿಗೆ ಬೇಕಾದ್ರೆ ಮಂದಿ ಮೇಲೆ ಭಿಕ್ಷೆ ಬೇಡ ತರ್ಬೇಕು, ಅಲ್ಲಿ ಎಲ್ಲಿ ಬೆಳೆದಲ್ಲಿ ಇಲ್ಲ ರೊಕ್ಕ ಕೊಟ್ಟು ತರಬೇಕು. ಅವೆಲ್ಲ ದವಸ ಧಾನ್ಯಗಳು ಬೆಳೆಯೋದು ಭಾಳ ಕಡಿಮೆ ಆಗ್ಯದ. ಬರೀ ಹತ್ತಿ ರೊಕ್ಕ, ಮೆಣಸಿಕಾಯಿ ರೊಕ್ಕ, ತೊಗರಿ ರೊಕ್ಕ, ಬರೀ ರೊಕ್ಕ. ಎದಕ್ಕೆ ಬೇಕು ರೊಕ್ಕ? ಅವಾಗ ಏನು ಮನ್ಯಾಗ ಒಂದು 10 ಚೀಲ ಜೋಳ, ಒಂದು ಚೀಲ ಗೋಧಿ, ಒಂದಿಷ್ಟು ಕಾಳುಗಳಿದ್ದು ಅಂದ್ರೆ ಅವು ಸಂಸಾರ ನಡೆದು ಹೋಗ್ತಿತ್ತು ಅವಾಗ. ಮತ್ತು ಅವಾಗ ಅಂಗಡಿಗೆ ಜೋಳ ಹಾಕಿ ಸಕ್ಕರೆ ಚಪಡಿ ತರೋದು, ಜೋಳ ಹಾಕಿ ಏನಾದ್ರು ಜೀರಿಗೆ ಸಾಸಿವೆ ತರೋದು. ಈಗೆಲ್ಲ ಬರೀ ರೊಕ್ಕ ಎಷ್ಟು ಸಾಲಲಾಗ್ಯಾವ. ಮನೆಗೆ 10 10 ಮೊಬೈಲ್, ಎರಡೆರಡು TV, cycle motor, ಕಾರ, ಎಷ್ಟು ಖರ್ಚದದು. ಮುಂಜಾನೆ ಇಲ್ಲಿ ಹಸು ಇಲ್ಲಿ ನಾಷ್ಟ ಬರಬೇರೆ ಇಲ್ಲ, ಎಡ್ರ ಮ್ಯಾಗ ಉಡುಪಿ ಹೋಟೆಲ್ ತಿಂದ್ರೆ ನಾಷ್ಟ ಬರಬರ ಇರ್ತದ. ಅವಾಗ ಅಡ್ತಿಗೆ ಹೋಗ್ಬೇಕಾದ್ರೆ ರೊಟ್ಟಿ ಕಟ್ಕೊಂಡು ಹೋಗ್ತಿದ್ರು ಜನ. ಖಾರ ರೊಟ್ಟಿ ಹಿಂಡಿ ಹಾಕೊಂಡು ರೊಟ್ಟಿ ಉಂಡಾರ, ತಟ್ಟಿನ ಮೇಲೆ ಮಕ್ಕೊಂಡಾರ ಅಡ್ತಿ ಒಳಗೆ. ಈಗ ಕೈ ಚೀಲ ಯಾರು ಸಂತಿಗೆ ಯಾವ ಮಗನೂ ಒಯ್ಯಂಗಿಲ್ಲ. ಅಲ್ಲೇ ಒಂದು ಪ್ಲಾಸ್ಟಿಕ್ ಚೀಲ ಖರೀದಿ ಮಾಡು, ಪ್ಲಾಸ್ಟಿಕ್ ಚೀಲ ತೊಗೊಂಬರ್ತಾರೆ ಎಲ್ಲ ಸಾಮಾನ್ಯ. ಇಂಥ ಕಾಲ ಬಂದದ. ಎಷ್ಟು ರೊಕ್ಕ ಬಂದ್ರೂ ಇನ್ನ ಕಮ್ಮಿನೇ ಆಗ್ಯದ. ಲಕ್ಷ ಅಂದ್ರೆ ಇವ್ರಿಗೆ ಯಾರಿಗೂ ಗೊತ್ತಿರಲಿಲ್ಲ. ಲಕ್ಷ ಅಂದ್ರೆ ಹುಡುಗರ ಕಿಶೆದಾಗ ಅವ್ರ ರೊಕ್ಕ. ಈಗ 1 ಲಕ್ಷ ಹುಡುಗ ಒಂದು ಹುಡುಗ ಎಣಸ್ತಾನ, ಚಲೋ ಹುಡುಗ ದುಡಿದ್ನಂದ್ರ. ಅಂಥ ಕಾಲದೊಳಗ ತುಟ್ಟಿ ಕಾಲ ಅಂತ ಏನಿಲ್ಲ, ಎಲ್ಲ ಸವಲತ್ತುಗಳದ. ಇನ್ನೊಂದು ಏನದ ಅಂತ ಸರ್ಕಾರ ಮಾಡುವಂಥ ಕೆಲಸ ಏನಂದ್ರ ಜಮೀನ್ದಾರ್ ಮಂದಿಗೆ ಮಣ್ಣು ಮಾಡೋದು. ಮಣ್ಣು ಕೊಡ್ತಾರೆ ನಿಮ್ಗೆ ಹೊಲ ಜಮೀನು ಇದ್ದವ್ರಿಗೆ. ಯಾಕಂತ ಕೇಳಿದ್ರ ಮುಗ್ಗಲ್ತನ ಕಲಿಸ್ಲಕತ್ತದ ಸರ್ಕಾರ. ಕೊಡೋದಕ್ಕೆ ಬೇಡ ಅನ್ನಂಗಿಲ್ಲ, ಒಂದು ಯೋಗ್ಯವಾದಂಥ ವ್ಯವಸ್ಥೆಯನ್ನು ಮಾಡಬೇಕು. ದುಡಿಲಾರ್ದೆ ಜನ ಕಟ್ಟಿ ಮೇಲೆ ಕುಂತಿರ್ತಾರ. ಬರ್ರಿ ಕೆಲ್ಸಕ್ಕೆ ಬರ್ರಿ ಅಂದ್ರೆ, ಏ ಬರಲ್ರಿ ನಮ್ಮ ಕೆಲಸ ಎಡ್ರಾಮಿಗೆ ಹೋಗ್ಬೇಕತ್ತಾರ ಅವ್ರು. ಈಗ ಕಾಲು ಹಿಡ್ಕೊಂಡು ಕರೆಯ ಕಾಲು ಬಂದದ. ಮಡಿವಾಳಪ್ಪಂದ ದುಡಿಯುವನಿಗೆ ಭಾರಿ ಸೊಕ್ಕ, ದುಡಿಸಿಕೊಳ್ಳುವನಿಗೆ ಏನಿಲ್ಲ ರೊಕ್ಕ. ಏನ್ ನಡೆದದೋ ಮುಂದೆ ಏನ್ ನಡೀತದೋ ಅಂತ ಹೇಳೋದು ಮಡಿವಾಳಪ್ಪ. ದುಡಿಯುವನಿಗೆ ಭಾರಿ ಸೊಕ್ಕ, ದುಡಿಸಿಕೊಳ್ಳುವನಿಗೆ ಏನಿಲ್ಲ ರೊಕ್ಕ. ಚಂತನ ಎಲ್ಲ ಒಂದು ವರ್ಷ ಕೂಲಿಯಾಳ ಕೊಟ್ಟು, ಗೊಬ್ಬರ ಕೊಟ್ಟು, ಎಣ್ಣೆ ಕೊಟ್ಟು ರೈತ ಕಾಲೇ ಚೀಲ ಜಾಡಿಸ್ಕೊಂಡು ಮನೆಗೆ ಬರ್ತಾನೆ. ಪರಿಸ್ಥಿತಿ ಮೆಣಸಿಕಾಯಿ ಹೆಚ್ಚಿ ಒಬ್ಬೊಬ್ರು 2,000, 3 ಲಕ್ಷ, 4 ಲಕ್ಷ ರೂಪಾಯಿ ಸಾಲ ಮಾಡ್ಯಾರ. ಈಗ ಪರಿಸ್ಥಿತಿ ಸರ್ಕಾರನೂ ಒಂದು ಯೋಗ್ಯ ಬೆಲೆ ಇಲ್ಲ, ರೈತರನ್ನ ಮಣ್ಣು ಮಾಡ್ಯಾರ ಎಲ್ಲ ಸರ್ಕಾರ. ಯಾರೂ ಯೋಗ್ಯ ವ್ಯಕ್ತಿಗಳಿಲ್ಲ, ನಮಗೆ ಕಾಣೋಂಗಿಲ್ಲ. ಒಂದು ಅದಕ್ಕೆ ಮಡಿವಾಳಪ್ಪ ಅಂದ, ಪತ್ತೆ ಮಾಡೋ ಉತ್ತಮರೆಲ್ಲ ಎತ್ತು ಹೋದ್ರು, ಗಪ್ಪ ಹೊಡಿಯ ಅಪ್ಪದೇರಿ ಹೆಚ್ಚಿಗೆ ಆಗಿರುತ್ತೆ. ಪತ್ತೆ ಮಾಡೋ ಉತ್ತಮರು ಎಲ್ಲ ಎತ್ತ ಹೋದ್ರು, ಒಳ್ಳೆ ಮಂದಿ, ನ್ಯಾಯಬದ್ಧವಾಗಿ ಹೇಳುವಂತ ಜನಾಂಗ ಎಲ್ಲ ದೋಖಾ ಜನ ಹುಟ್ಟ್ಯಾರ. ಖಾತ್ರಿ ಮಂದಿಲ್ಲ ಈಗ, ಅನ್ಖಾತ್ರಿ ಮಂದಿನ ಯಾರ ಎಲ್ಲರೂ ಏನ್ ಬಂದಾರ ಪಂಚಾಯತಿ ಹಿಡ್ಕೊಂಡು ಕೇಂದ್ರ ತನ ರೊಕ್ಕ ಗಳಿಸ್ಬೇಕತ್ತೆ ಬರಾಕತ್ತಾರ. ಯಾರ ಹಿತ ಇಲ್ಲ ಯಾರಿಗಿ, ಯಾರ ಬಗ್ಗೆ ಹಿತ ಇಲ್ಲ, ಊರುಗಳ ಬಗ್ಗೆ ಹಿತ ಇಲ್ಲ, ಯಾರ ಸಮಾಜದ ಬಗ್ಗೆ ಹಿತ ಇಲ್ಲ. ಯಾರೇ ಇಲ್ಲಿ ನಾವು ಯಾವ ಜಾತಿಯವ್ರ ಅಂತ ಹೇಳಲ್ಲ. ರೊಕ್ಕ ಮಾಡಬೇಕು, ಆರಾಮಿರ್ಬೇಕು, ರೊಕ್ಕ ಮಾಡಬೇಕು, ಬೆಂಗಳೂರ ಮನೆ ಕಟ್ಟಬೇಕು, ಗುಲ್ಬರ್ಗಕ್ಕೆ ಮನೆ ಕಟ್ಟಬೇಕು, ದಿಲ್ಯಾಗ ಮನೆ ಕಟ್ಟಬೇಕು ಅನ್ನೋ ಜನನೇ ಬರ್ತಾರೆ ಹೊರತಾಗಿ ಯಾರು ಸಮಾಜದ ಚಿಂತನೆ ಮಾಡುವಂಥ ಜನಾಂಗ ಭಾಳ ಕಡಿಮೆ ಅದ. ಎಲ್ಲೋ ಒಬ್ರು ಕಿಂತ ದೊಡ್ಡಪ್ಪಗೊಂಡಂಥವ್ರು, ಎಲ್ಲೋ ಒಬ್ರು ನಮ್ಮ ಈ ಸಮಾಜದಾಗ ಇನ್ನು ಎಲ್ಲ ಪೂಜಾರಿ ಅಂತವ್ರು ಸಿಗೋದು ಭಾಳ ಅಪರೂಪ. ಅದಕ್ಕೆ ಮಡಿವಾಳಪ್ಪ ಅಂದ, ಪತ್ತೆ ಮಾಡೋ ಉತ್ತಮರೆಲ್ಲ ಎತ್ತು ಹೋದ್ರು, ಕಪ್ಪು ಹೊಡಿಯ ಅಪ್ಪದೇರಿ ಹೆಚ್ಚಾರು. ರೋಡನ್ನು ತಿನ್ನೋರ, ಬಸ್ ಸ್ಟ್ಯಾಂಡ್ ತಿನ್ನೋರ, ಎಲ್ಲ ಇಂಥವ್ರು ತಿನ್ನೋರು ಬಂದಾರ. ಅದಕ್ಕೆ ನೀವೆಲ್ಲ ಜಾಗೃತಿ ಇರಬೇಕು, ಒಳ್ಳೆಯವರನ್ನಾಗಿ ನೋಡಿ ಗುರುತಿಸ್ಬೇಕು ಅಂತ ಭಾವಿಸ್ಕೊಂಡು, ಇನ್ನೊಂದು ನಿಮಗೆ ನಿಮ್ಮ ಊರಿಗೆ ದಾರಿ ಯಾವ್ದದ, ರಸ್ತೆ ಎಸವ ನಿಮ್ಮ ಊರಿಗೆ ಎಸವ್ರಿ ಎಲ್ಲ ಪೂಜಾರಿ ಎಸವ ಒಂದದ, ಒಂದು ರಸ್ತೆ ಅದ, ಒಂದು ರಸ್ತದ ಮೇಲೆ ಬರ್ತೀರಿ, ಒಂದು ರಸ್ತದ ಮೇಲೆ ಹೋಗ್ತೀರಿ. ಎಲ್ಲರೂ ತಿಪ್ಪಿ ರೋಡಿನ ಮೇಲೆ ಹಾಕಿರಿ.
ಹೊಲಸೆಲ್ಲ ತಿಪ್ಪಿ ಮೇಲೆ, ರೋಡಿನ ಮೇಲೆ, ಸಂಡಾಸ್ ಮಾಡೋದು ರೋಡಿನ ಮೇಲೆ. ಎಲ್ಲಿ ಬರ್ತೀರಿ ನೀವು? ಯಾರು ಬರ್ತಾರ? ನರೇಂದ್ರ ಮೋದಿ ಬರ್ತಾನ ನಿಮ್ಮ ರೋಡಿಗೆ? ರೋಡಿಗೆ ಬರೋರು ನೀವೇ, ಮುಂಜಾನೆ ಎದ್ದು ಹೋಗೋರು ನೀವೇ, ಬರೋರು ನೀವೇ. ಅದೇ ಮೂಗು ಮುಚ್ಕೊಂಡು ಹೋಗ್ತೀರಿ, ಮೂಗು ಮುಚ್ಕೊಂಡು ಬರ್ತೀರಿ. ಎಲ್ಲರಿಗೆ ಸರ್ಕಾರ ಶೌಚಾಲಯ ಮಾಡ್ಯದ. ನಾ ಹೆಣ್ಮಕ್ಳಿಗೆ ಅಂತೀನಿ, ಹೆಣ್ಣು ಕೊಡ್ಬೇಕಾದ್ರೆ ಅವ್ರ ಮನ್ಯಾಗ ಶೌಚಾಲಯ ಇದ್ರೆ ಹೆಣ್ಣು ಕೊಡ್ರಿ, ನೀವೆಲ್ಲ ಕೊಡ್ಬೇಡ್ರಿ. ಸಾವ್ಕಾರಕ್ಕಿದ್ರಲಕ್ಕ ಬಡವ್ರಿಲ್ಲಕ್ಕ. ಹೆಣ್ಮಕ್ಳಿಗೆ ಒಯ್ದು ರಸ್ತಾದಾಗ ಕುಂದಿರ್ಸ್ತೀರಿ, ಚೊಲೋ ಚಲೋ ಮನೆ ಕಟ್ಸ್ತೀರಿ, 10-10 ಲಕ್ಷ 20 ಲಕ್ಷ ರೂಪಾಯಿ ಕಟ್ತೀರಿ, ಒಯ್ದು ಹೆಣ್ಮಕ್ಳಿಗೆ ಒಯ್ದು ರೋಡಿಗೆ ಕುಂದಿರ್ಸ್ತೀರಿ. ಈಗ ನಮ್ಮ ಕಡಕೋಳ ರೋಡಿಗೆ ಹೆಣ್ಮಕ್ಳು ಒಂದು ಶೌಚಾಲಯ ಇಲ್ಲ ಮುರಾಗ. ಒಂದು ನಿಮಿಷಕ್ಕೊಂದು ಒಬ್ಬ ಗಾಡಿ ಬರ್ತಾವ ನಮ್ಮ ಊರಾಗ ಕಡ್ಕೊಳಕ್ಕೆ. ಅವಾಗ ಯಾರೋ ಒಂದು ಸೈಕಲ್ ಬಂದದ ಅಂದ್ರೆ ನಾವು ನೋಡ್ತಿದ್ದೆವು. ನಮ್ಮ ಸಿದ್ದಯ್ಯ ಮುತ್ತೆ ಒಂದೊಂದು, ಪಿಟ್ರದೊಂದು ಎರಡೇ ಸೈಕಲ್ ಇದ್ದು ನಮ್ಮ ಊರಾಗ. ಕಡ್ಕೊಳದಾಗ ಸಿದ್ದಯ್ಯ ಮುತ್ತೆ ಒಂದು ನಮ್ಮ ದೊಡ್ಡಪ್ಪಂದೊಂದು, ಆ ಪಿಟ್ರ ಹತ್ತಿದ್ದ ಅವನದೊಂದು ಎರಡು ಸೈಕಲ್ ಇದ್ದು. ಅವು ಸೈಕಲ್ ನೋಡ್ಬೇಕಾದ್ರೆ ನಾವು ವಿಮಾನ ನೋಡ್ದಂಗೆ ಆತಿತ್ತು. ಈಗ ಮನೆಗೆ 10-10 ಸೈಕಲ್ ಮೋಟ್ರ್ ಆಗ್ಯಾವ, ಒಂದು ನಿಮಿಷಕ್ಕೊಂದು ರೋಡಿನ ಮೇಲೆ ಬರ್ತಾವೆ. ಹೆಣ್ಮಕ್ಳು ಎಲ್ಲಿ ಕುಂದಿರ್ಬೇಕು? ಅವಾಗ ಊರೊಳಗೆ ಊರು ಸುತ್ತ ಏನು ದೊಡ್ಡಿಗಳಿದ್ದು. ಈಗ ಹೆಣ್ಮಕ್ಳಿಗೆ ಕುಂದ್ರಲಿಕ್ಕೆ ಜಾಗ ಇಲ್ಲ, ಎಲ್ಲಿಲ್ಲ, ರಸ್ತಾದಾಗ ಕುಂದಿರ್ಸ್ತಿರ್ವೆ. ಇದು ಆ ವ್ಯವಸ್ಥೆಯನ್ನು ಮಾಡಬೇಕು. ದಯವಿಟ್ಟು ನೀವೆಲ್ಲರೂ ಗ್ರಾಮಸ್ಥರು ಎಲ್ಲ, ಮೋದಿಯವರು 3 ಕೋಟಿ ಏನು 10 ಕೋಟಿ ಶೌಚಾಲಯ ಕೊಟ್ಟಿನಂತ ಬೋರ್ಡ್ ಬರ್ದಾರ. ಎಲ್ಲೇ ಶೌಚಾಲಯಗಳು ನುಂಗಿ ಕೂತಾರ, ಎಲ್ಲ ಶೌಚಾಲಯನೂ ನುಂಗಿ ಕೂತಾರ. ಎರಡೆರಡು ಮೂರು ಮೂರು ಶೌಚಾಲಯ ತೊಗೊಂಡ್ರಿ, ಒಂದು ಮನ್ಯಾಗ ಶೌಚಾಲಯ ಇಲ್ಲ. ಎಲ್ಲ ವ್ಯವಸ್ಥೆ ಮಾಡ್ಕೋರಿ. ಅಲ್ಲಿ ರೋಡಿಗೆ ಹೊಲಸು ಮಾಡಬೇಡ್ರಿ, ತಿಪ್ಪಿ ಹಾಕ್ಬೇಡ್ರಿ, ಕಂಟಿ ಬೆಳೆಸ್ಬೇಡ್ರಿ. ನಿಮ್ಮ ಊರಿಗೆ ಯಾರು ಬೀಗರು ಬಂದ್ರಂದ್ರೆ ಮೂಗು ಮುಚ್ಕೊಂಡ್ ಬರ್ತಾರೆ ನಿಮ್ಮ ಊರಾಗ. ಚಂದ ಶಿಸ್ತಿರಬೇಕು, ಗಿಡ ಗಂಟಿ ಒಂದು ಶಿಸ್ತದ, ನೀರಿನ ವ್ಯವಸ್ಥೆ ಅದ, ಇವೆಲ್ಲ ವ್ಯವಸ್ಥೆ ಮಾಡ್ಯಾರ. ಇವು ರೋಡ್ಗಳದಾವ, CC road ಅದಾವ. ಒಂದು ಒಂದು ಇದು ಕಂಡಂಗೆ ಆಗ್ತದೆ. ಇಲ್ಲಿ ಒಂದು ಸಣ್ಣದೊಂದು ಬೆಂಗಳೂರಾಗ ಒಂದು ಓಣ್ಯಾಗ ಹೋದಂಗೆ ಆಗ್ತದೆ. ಅಷ್ಟು ಶಿಸ್ತು ನಮ್ಮ ದೊಡ್ಡಪ್ಪ ಗೌಡ್ರು ಎಲ್ಲ ವ್ಯವಸ್ಥೆ ಮಾಡಿಸ್ಯಾರ. ಸರ್ಕಾರ ಇದ್ದಾಗ ನೀವು ಅದನ್ನು ಸ್ವಚ್ಛ ಇಟ್ಕೋಬೇಕು ಅಂತ ಭಾವಿಸ್ಕೊಂಡು ನೀವೆಲ್ಲ ಮಡಿವಾಳಪ್ಪನ, ರೇವಣಸಿದ್ದನ, ಜಟ್ಟಿಂಗೇಶ್ವರ ಭಕ್ತರಿದ್ದೀರಿ. ನೀವೆಲ್ಲ ನಂಬಿಕೆ ಇಟ್ಕೊಂಡು ನಡ್ರಿ ಅಂತ ಹೇಳಿ ನಿಮ್ಮೆಲ್ಲರಿಗೆ ಒಳ್ಳೆ ಉತ್ತಮ ಮಳೆ ಆಗ್ತದೆ, ನೀವೆಲ್ಲ ಚಲೋ ಬೆಳೀತೀರಿ, ಆರಾಮ್ ಇರ್ತೀರಿ ಅಂತ ಹೇಳಿ ನಾನು ನಾಲ್ಕು ಮಾತಿಗೆ ವಿರಾಮ ಮಾಡ್ತೇನೆ.